ಎಲ್ಲ ರಾಯರ ಭಕ್ತರಿಗೂ ನಮಸ್ಕಾರ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೇ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ನಾನು ರಾಯರ ಪವಾಡದೊಂದಿಗೆ ಬರ್ತೇನೆ ಅಂತ ಹೇಳಿದ್ದೆ ಹಿಂದಿನ ವಿಡಿಯೋದಲ್ಲಿ. ಇವತ್ತು ಸಹ ರಾಯರ ಒಂದು ಪವಾಡ ಜೊತೆಗೆ ಬಂದಿದ್ದೀನಿ. ನಾನು ಹಬ್ಬಕ್ಕೆ ಊರಿಗೆ ಹೋಗಬೇಕಿತ್ತು. ಆವತ್ತು ತುಂಬ ಮಳೆ ಇತ್ತು. ಮೆಜೆಸ್ಟಿಕ್ಕಿಗೆ ಹೋಗಲಿಕ್ಕೆ 2 ನಿಮಿಷಕ್ಕೊಂದು ಬಸ್ಸು ಬರ್ತಾಯಿದ್ರೆ ಅವತ್ತು ಮಾತ್ರ 2 ಗಂಟೆ ಕಾದರೂ ಬಸ್ ಬರಲೇ ಇಲ್ಲ. ನಾವಾಗ ಸಿಲ್ಕ್ ಬೋರ್ಡ್ಗೆ ಹೋಗುವ ಬಸ್ ಹತ್ತೆ. ಸಿಲ್ಕ್ ಬೋರ್ಡ್ಗೆ ಇಂದ ಮೆಜೆಸ್ಟಿಕ್ ಬಸ್ಸು ಬರಲಿಲ್ಲ. ಎಲ್ಲ ಕಡೆ ಟ್ರಾಫಿಕ್ ಜಾಮ್ ಆಗಿತ್ತು. ಸಿಲ್ಕ್ ಬೋರ್ಡ್ನಿಂದ ಮಾರ್ಕೆಟ್ಗೆ ಹೋದ್ವಿ. ಮಾರ್ಕೆಟ್ನಿಂದಲೂ ಮೆಜೆಸ್ಟಿಕ್ಕಿಗೆ ಬಸ್ಸಿಲ್ಲ. ಆಗ ಅಲ್ಲಿ ಅಂಗಡಿಯವ್ರನ್ನ ಕೇಳಿದವಾಗ ಮೆಟ್ರೋ ಇದೆ, ಅದಕ್ಕೆ ಹೋಗಿ, ಇಲ್ಲಾಂದರೆ ಆಟೋಕ್ಕೆ ಹೋಗಿ ಅಂತ ಹೇಳಿದರು. ಮೆಟ್ರೋ ಸ್ಟೇಷನ್ ಸಹ ನಾವು ನೋಡಿರಲಿಲ್ಲ. ಅಯ್ಯೋ ರಾಘವೇಂದ್ರ ತಂದೆ, ಏನು ಮಾಡೋದಪ್ಪ, ಏನಾದರೂ ದಾರಿ ತೋರಿಸು ಅಂತ ನಾನು ಕೇಳ್ಕೊತಾನೇ ಇದ್ದೆ. ಆಗ ನಮ್ಮ ಮನೆಯವ್ರ ಜೊತೆ ಒಬ್ಬರು ಬಂದು, ಸರ್ ನಾನು ಮೆಟ್ರೋ ಸ್ಟೇಷನ್ ನೋಡಿದ್ದೀನಿ, ಬನ್ನಿ ಕರ್ಕೊಂಡು ಹೋಗ್ತೀನಿ ಅಂತ ಬಂದರು. ಅವ್ರು ನಮ್ಮನ್ನು ಮೆಟ್ರೋ ಸ್ಟೇಷನ್ ಕರ್ಕೊಂಡು ಹೋಗುವಾಗ ನಮ್ಮ ಮನೆಯವ್ರ ಮುಂದೆ ಮಗಳನ್ನು ಕರ್ಕೊಂಡು ಹೋಗ್ತಾಯಿದ್ರೆ ನಾನು ಮಗನನ್ನು ಎತ್ಕೊಂಡು ಹಿಂದೆ ಹೋಗ್ತಾಯಿದ್ದೆ. ತುಂಬ ಮಳೆ ಇತ್ತು, ರೋಡಲ್ಲಿ ಮೊಣಕಾಲಷ್ಟು ನೀರು ನಿಂತಿತ್ತು. ಆ ವ್ಯಕ್ತಿ ನಮ್ಮನ್ನು ಹಿಂದೆಯಿಂದ ಈ ಕಡೆ ಬನ್ನಿ, ಆ ಕಡೆ ಬನ್ನಿ, ಆ ಕಡೆ ಹೋಗಬೇಡಿ, ರೋಡು ಗುಂಡಿಯಾಗಿದೆ ಅಂತನೆಲ್ಲ ಕರ್ಕೊಂಡು ಸರಿಯಾದ ದಾರಿಯಲ್ಲಿ ನಮ್ಮನ್ನು ಕರ್ಕೊಂಡು ಹೋದರು. ಮೊದಲ ಬಾರಿಗೆ ಮೆಟ್ರೋ ಸ್ಟೇಷನ್ ನೋಡಿದ್ದು, ನಾವು ಯಾರೂ ನೋಡಿರಲಿಲ್ಲ. ಎಲ್ಲಿ ಹೋಗಬೇಕು ಅಂತಲೇ ಗೊತ್ತಿರಲಿಲ್ಲ ನಮಗೆ. ಎಲ್ಲ ಅವರೇ ನಮಗೆ ಗೈಡ್ ಮಾಡಿ ಕರ್ಕೊಂಡು ಹೋದರು. ಆಮೇಲೆ ಅಲ್ಲಿ ಹೋಗಿಬಿಟ್ಟು ಟಿಕೆಟ್ಸ್ ಸಹ ತಗೊಂಡ್ವಿ. ಹೋಗಿ ಸ್ಟೇಷನಲ್ಲಿ ಕುತ್ಕೊಂಡವಾಗ ಆ ಎಲ್ಲ ಡಿಸ್ಪ್ಲೇಸ್ನೆಲ್ಲ ತೋರಿಸ್ಬಿಟ್ಟು, ಅಕ್ಕ ಅಲ್ಲೋಡಿ, ಅಕ್ಕ ಇಲ್ಲೋಡಿ, ಈ ರೀತಿ ಇದೆ ಅಂತ ನನಗೆಲ್ಲ ಎಕ್ಸ್ಪ್ಲೈನ್ ಮಾಡ್ತಾಯಿದ್ರು ಅವರು. ಹಾಗೆ ಟ್ರೈನ್ ಬಂತು, ಟ್ರೈನಲ್ಲಿ ಸಹ ಎಲ್ಲ ವಿವರಿಸಿದರು. ಮೆಜೆಸ್ಟಿಕ್ ಬಂತು, ಇಳಿದ್ವಿ. ಅಲ್ಲಿಂದ ಬಸ್ ಸ್ಟ್ಯಾಂಡಿಗೆ ನಮ್ಮನ್ನು ಕರೆದುಕೊಂಡು ಬಂದರು. ಸರಿ ಜೋಪಾನ ಹೋಗಿ ಅಂತಲೂ ಹೇಳಿದರು. ಅಣ್ಣ ನೀವು ಎಲ್ಲಿಗೆ ಹೋಗಬೇಕು ಅಂತ ಕೇಳಿದೆ ನಾನು. ತಮಿಳ್ನಾಡಿಗೆ ಹೋಗ್ಬೇಕಮ್ಮ, ನಾನು ನಾಳೆ ಹೋಗ್ತೀನಿ ಅಂದರು. ಅಣ್ಣ ಹಾಗಿದ್ರೆ ಈಗ ಎಲ್ಲಿರ್ತೀರಾ ಅಂತ ನಾನು ಕೇಳಿದೆ. ಇಲ್ಲೇ ಎಲ್ಲಾರು ಇರ್ತೀನಮ್ಮ, ನೀನು ಹುಷಾರು, ಮಕ್ಕಳನ್ನ ಹುಷಾರಾಗಿ ಕರ್ಕೊಂಡು ಹೋಗು ಅಂತ ಹೇಳಿಬಿಟ್ಟು ಮರೆಯಾಗ್ಬಿಟ್ರು. ಅವತ್ತು ನನಗೆ ಅರ್ಥ ಆಯಿತು, rayaru ಯಾವುದೋ ರೂಪದಲ್ಲಿ ಬಂದು ನಮ್ಮನ್ನು ಕಾಪಾಡ್ತಾರೆ, ನಮಗೇನಾದರೂ ಹೆಲ್ಪ್ ಮಾಡ್ತಾರೆ ಅಂತ. ನನಗೆ ರಾಯರೇ ಅವ್ರನ್ನ ಕಳಿಸಿದ್ದು ಅಂತ ಗೊತ್ತಾಯಿತು. ಅಷ್ಟೊಂದು ಹೆಲ್ಪ್ ಮಾಡಿದ್ರು ಅವರು. ನನ್ನನ್ನು ಅಷ್ಟೊಂದು ಕೇರ್ ತೊಗೊಂಡು ನಮಗೆ ಮೆಜೆಸ್ಟಿಕ್ವರೆಗೂ ಬಂದು ಬಸ್ ಸ್ಟ್ಯಾಂಡ್ವರೆಗೂ ನಮ್ಮನ್ನು ಬಿಟ್ಬಿಟ್ಟು ಹೋದರು. rayaru ಯಾವ ರೂಪದಲ್ಲಾದರೂ ಬರ್ತಾರೆ, ನಾವು ಅವ್ರ ಮೇಲೆ ನಂಬಿಕೆ ಇಡಬೇಕಷ್ಟೆ. ಅದಕ್ಕೆ ನನ್ನ ಮಗಳು, ಪಪ್ಪ ಅಮ್ಮ ಇರೋವರೆಗೂ ನಮ್ಗೆ ಯಾವುದೇ ಭಯ ಇರಲ್ಲ, ಅವಳಿಗೆ ದೈವಶಕ್ತಿ ಇದೆ, ಅಂತಹ ಎಂತಹ ಪರಿಸ್ಥಿತಿ ಬಂದರೂ ಯಾರಾದರೂ ಬಂದು ಹೆಲ್ಪ್ ಮಾಡ್ತಾರೆ ಅಂತ ಹೇಳಿದ್ಲು. ಅದೇ ರೀತಿ ನನಗೆ ಎಂಥ ಸಮಸ್ಯೆ ಬಂದರೂ ಅಪ್ಪ ತಂದೆ ಎಲ್ಲಿದೆಯಾ, ನಿನ್ನ ಮಗಳಿಗಿಂಥ ಪರಿಸ್ಥಿತಿ ಬಂದಿದೆ ಅಂತ ಹೇಳ್ತೀನಿ. ಹಂಗಂದ ತಕ್ಷಣ ನನಗೆಲ್ಲ ಸಮಸ್ಯೆ ಪರಿಹಾರ ಆಗ್ತಾಯಿದೆ. ನನ್ನ ಜೊತೆ ಯಾವಾಗಲೂ ರಾಯರಿದ್ದಾರೆ. ನೀವು ರಾಯರನ್ನು ಬಲವಾಗಿ ನಂಬಿ, ಯಾವತ್ತೂ ನಿಮ್ಮನ್ನು rayaru ಕೈ ಬಿಡಲ್ಲ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದೆ ಇನ್ನೊಂದು ಪವಾಡದೊಂದಿಗೆ ಬರ್ತೀನಿ. ಎಲ್ರಿಗೂ rayaru ಒಳ್ಳೆಯದನ್ನೇ ಮಾಡಲಿ. ಶ್ರೀ ಗುರುಭ್ಯೋ ನಮಃ.